ಕಾಂಗ್ರೆಸ್ ಅವರು ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ ಅಂತೇಳಿ ಏನು ಭುಗಿಲೆದ್ದು ಕುಣಿತಾರೆ. ಕರೆಕ್ಟ್ ಗುರು, ವೋಟ್ ಚೋರಿ ಓಕೆ. ನಿಮ್ಮನ್ನು ನಂಬಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾವು ವೋಟ್ ಹಾಕಿರಲ್ಲ, ನಂಬಿಕೆನೇ ಚೋರಿ ಮಾಡ್ತೀರಾ ನೀವು ಕಾಂಗ್ರೆಸ್ ಅವರು. ಕಾಂಗ್ರೆಸ್ ಅವರು ಮಾತೆತ್ತರೆ ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ. ಬೆಂಗಳೂರು ರೋಡ್ಗಳು ಟಾರ್ ಇಲ್ಲದೆ ಟಾರ್ನೇ ಚೋರಿ ಮಾಡೋರೆ ಕಾಂಗ್ರೆಸ್ ಅವರು. ಬೆಂಗಳೂರು ರೋಡ್ ತುಂಬ ಬರೀ ಗುಂಡಿಗಳು, ಬರೀ ಬೆಂಗಳೂರು ಗುಂಡಿಗಳೇ ಅಂತಲ್ಲ, ಇಡೀ ಕರ್ನಾಟಕದಲ್ಲಿ ಕಾಂಟ್ರಾಕ್ಟರ್ಸ್ ಮಾಡ್ತಾ ಇರೋದೆಲ್ಲ ಬರೀ ಕಳಪೆ ಕಾಮಗಾರಿ. Because ಲಂಚ ಕೊಟ್ಕೊಂಡು ಕಾಂಗ್ರೆಸ್ ಆಡಳಿತದಲ್ಲಿ ಕಳಪೆ ಕಾಮಗಾರಿ ಮಾಡಿಕೊಂಡು ಗುಂಡಿ ರಸ್ತೆ ಮಾಡಿಕೊಂಡು ಕಾಂಗ್ರೆಸ್ ಹೇಳೋದೇನೋ ಅಂತಂದರೆ ಓಟು ಚೋರಿ. ಬೆಂಗಳೂರಲ್ಲಿ ಟಾರ್ನೇ ಚೋರಿ ಮಾಡ್ತೀರಾ? ಟಾರ್ ಹಾಕಿದ್ರೆ ಟಾರೇ ಇರಲ್ಲ, ಟಾರ್ ಚೋರಿ. ಹಾಂ, forget about all that. Tunnel road ಅಂತೆ. ಈ ಡಿ ಕೆ ಶಿವಕುಮಾರನ ಟನಲ್ ರೋಡ್ ಎಷ್ಟು ದೊಡ್ಡ ಸ್ಕ್ಯಾಮ್ ಇದೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಇದೆ. ಇದೇ ಡಿ ಕೆ ಶಿವಕುಮಾರ್ ಆಡಳಿತದಲ್ಲಿರುವಂಥ ಬೆಂಗಳೂರಲ್ಲಿ ಕಸ ಗುಡ್ಸೋಕ್ಕೆ ಮಿಷೀನು ನಲವತ್ತೇಳು ಮಿಷಿನ್ಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ನಲವತ್ತೇಳು ಕಸ ಗುಡಿಸುವ ಲಾರಿಗಳು, ಮಿಷಿನ್ ಅಂತ ಹೇಳಕ್ ಹೋಗಲ್ಲ, it's basically A lorry. ಲಾರಿಗೆ equipment fix ಮಾಡಿರ್ತಾರೆ, ಅದು ಬೆಂಗಳೂರಿನ ರಸ್ತೆಗಳನ್ನು ಆ ಲಾರಿಗಳು ಕಸ ಗುಡಿಸ್ತವೆ. ನಲವತ್ತೇಳು ಲಾರಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ಆದರೆ ಡಿ ಕೆ ಶಿವಕುಮಾರನ ಬೆಂಗಳೂರಿನ ಆಡಳಿತದಲ್ಲಿ, ಕಾಂಗ್ರೆಸ್ ಆಡಳಿತದಲ್ಲಿ ಯಾವ ಕಾಂಗ್ರೆಸ್ಸು ಏನೋ ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ ಅಂತ ಹೇಳಿ ನಮಗೆಲ್ಲ ಟೋಪಿ ಹಾಕ್ತಾರೋ ಅವ್ರು ಚೋರಿ ಮಾಡಿದರೆ ಇವ್ರು ಫೈಟ್ ಮಾಡ್ಕೊಳ್ಳಿ, ನಮಗೇನು ಸಮಸ್ಯೆ ಇಲ್ಲ. ಬಟ್ ಆದರೆ ಕರ್ನಾಟಕದಲ್ಲಿ ಬೆಂಗ್ ಕರ್ನಾಟಕದಲ್ಲಿ ಇವ್ರಿಗೆ ಕಾಂಗ್ರೆಸ್ಗೆ ನಾವು we have given the mandate in two thousand twenty three. ಎಷ್ಟು ನಂಬಿಕೆ ಚೋರಿ ಮಾಡಿದ್ದೀರಾ? ಬೆಂಗಳೂರಲ್ಲಿ ಕಸ ಗುಡಿಸೋ ಮಿಷಿನ್ಗಳಿಗೆ, ನಲವತ್ತೇಳು ಮಿಷಿನ್ಗಳಿಗೆ ಆರುನೂರ ಹದಿಮೂರು ಕೋಟಿ ಬಾಡಿಗೆ ಕೊಟ್ಟು ಡಿ ಕೆ ಶಿವಕುಮಾರ ಮುನ್ಸಿಪಾಲ್ಟಿ ಕೈಯಲ್ಲಿ ಪರ್ಚೇಸ್ ಮಾಡಿಸ್ತಾವನೆ. ಯಾವ ಮಟ್ಟದ ಭ್ರಷ್ಟಾಚಾರ ರೀ! I just wanted to show you. ನೋಡಿ, ಕಸ ಕಸ ಬಳಿವ ಮಿಷನ್ಗೆ ಆರುನೂರ ಹದಿನೇಳು ಕೋಟಿ ಬಾಡಿಗೆ ಇವತ್ತಿನ ಮಾಧ್ಯಮಗಳು ಬಂದಿದೆ. ಇದು ನೋಡಿ, ಇದು ಕಸ ಗುಡಿಸೋ ಮಿಷಿನು. ಇಂಥ ನಲವತ್ತೇಳು ಮಿಷಿನ್ಗೆ, ನಲವತ್ತೇಳು ಲಾರಿಗಳಿಗೆ ನೂರು ಕೋಟಿ ರೂಪಾಯಿ ಆಗುತ್ತೆ. ನೂರು ಕೋಟಿ ರೂಪಾಯಿ ಕೊಟ್ಟರೆ ಇಂಥ ಲಾರಿಗಳು ಗ್ರೇಟರ್ ಬೆಂಗಳೂರು ಏನೋ ಆ ಪ್ರಾಧಿಕಾರಕ್ಕೆ ಸ್ವಂತ ಆಗುತ್ತೆ. ಈಗ ಡಿ ಕೆ ಶಿವಕುಮಾರ್ ಏನು ಮಾಡ್ತಾವ್ರೆ ಅಂತಂದ್ರೆ, ಇದನ್ನ ಸ್ವಂತ ಮಾಡ್ಕೊಳಕ್ಕೆ ನೂರು ಕೋಟಿ ಖರ್ಚು ಮಾಡ್ತಾ ಇಲ್ಲ, ಇದನ್ನ ಯಾವನ ಹತ್ರ ಬಾಡಿಗೆಗೆ ತರೋದಂತೆ. ಆ ಬಾಡಿಗೆಗೆ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ. Can you just imagine ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ನಮಗೆ ತಲೆ ಮೇಲೆ ಟೋಪಿ ಹಾಕೊಂಡು ಕಸ ಗುಡಿಸೋ ಮಿಷೀನು, ಕಸ ಗುಡಿಸೋ ಲಾರಿ, ನಲವತ್ತೇಳು ಲಾರಿನ ಆರಾಮಾಗಿ ನೋಡಿ ಇಲ್ಲೇ ಹಾಕಿದ್ದಾರೆ, ನಾನೇನು ಹಾಕಿಲ್ಲ. ನೂರು ಕೋಟಿ ಖರ್ಚು ಮಾಡಿದರೆ ನಲವತ್ತೇಳು ಯಂತ್ರಗಳು ಸ್ವಂತಕ್ಕೆ ಖರೀದಿ ಮಾಡಬಹುದು. ನೋಡಿ, ನೂರು ಕೋಟಿ ಖರ್ಚು ಮಾಡಿದ್ರೆ ನಲವತ್ತೇಳು ನಲವತ್ತಾರು ಈ ಲಾರಿಗಳು ಸ್ವಂತ ಆಗುತ್ತೆ. ಆದರೆ ಆಮೇಲೆ ಅಲ್ಲ ಅಲ್ಲ ನೋಡಿ ಯಾವ ಮಟ್ಟದ ಭ್ರಷ್ಟಾಚಾರ ಈ ಈ ಡಿ ಕೆ ಶಿವಕುಮಾರನ ಬೆಂಗಳೂರು, ಈ ಬೆಂಗಳೂರನ್ನ ಕಾಂಗ್ರೆಸ್ ಅವ್ರು ಕೊಟ್ಟಿರೋದೇ ಡಿ ಕೆ ಶಿವಕುಮಾರನ್ಗೆ ಮೋಸ್ಟ್ಲಿ ಈ ರೀತಿ ಸ್ಕ್ಯಾಮ್ಗಳು ಮಾಡೋಕ್ಕೋಸ್ಕರ ಅನ್ಸುತ್ತೆ. ನೋಡಿ, ಈ ತರ ಲಾರಿ, ಈ ತರ ಕಸ ಗುಡಿಸೋ ಲಾರಿ ನೂರು ಕೋಟಿ ರೂಪಾಯಿ ಕೊಟ್ರೆ ಅರು ನಲವತ್ತಾರು ಲಾರಿ ಬರ್ತದೆ. ನೋಡಿ, ನಲವತ್ತಾರು ಲಾರಿ ಬರುತ್ತೆ ನೂರು ಕೋಟಿ ರೂಪಾಯಿ ವೆಚ್ಚ ಮಾಡಿದ್ರೆ. ಇವ್ರೇನ್ ಮಾಡ್ತಾ ಇದ್ದಾರೆ? ಅದ್ರ ಬದಲು ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಖರ್ಚು ಮಾಡಿ ಇದೇ ಡಿ ಕೆ ಶಿವಕುಮಾರ, ಇದೇ greater so called greater Bengaluru D K ಶಿವಕುಮಾರನ ಏನೋ ಗ್ರೇಟರ್ ಬೆಂಗಳೂರಲ್ಲಿ ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಬಾಡಿಗೆ ಕೊಟ್ಬಿಟ್ಟು ಈ ಮಿಷಿನ್ ತಗೊಂಬರ್ತಾರಂತೆ. ನೋಡ್ರಿ ಯಾವ ಮಟ್ಟಕ್ಕೆ ಈ ಕಾಂಗ್ರೆಸ್ ಅವರು ಓಟ್ ಚೋರಿ ಓಟ್ ಚೋರಿ ಅನ್ಕೊಂಡು ಕಸ ಗುಡ್ಸೋ ಮಿಷನಲ್ಲೂ ಕೂಡ ಚೋರಿ ಮಾಡ್ತಾವ್ರೆ. ಎಂತ ಎಂತ ದುರದೃಷ್ಟಕರ ಪರಿಸ್ಥಿತಿಗೆ ನಾವೆಲ್ಲ ಬಂದು ನಿಂತಿದ್ದೀವಿ ಅಂತಂದ್ರೆ ನೋಡ್ರಿ, ನಮ್ಮ ಹಣವನ್ನ, ನಮ್ಮ ಟ್ಯಾಕ್ಸ್ ಹಣವನ್ನ ಯಾವ ರೀತಿ ಉಡಾಯಿಸಿ ಯಾವ ರೀತಿ ಲೂಟಿ ಮಾಡ್ತಾ ಇದೆ ಕಾಂಗ್ರೆಸ್ ಅನ್ನೋದಕ್ಕೆ ಅದು ಬೆಂಗಳೂರಲ್ಲಿ ಇನ್ಚಾರ್ಜ್ ಕೊಟ್ಟಿರೋದು ಈ ಡಿ ಕೆ ಶಿವಕುಮಾರನ್ಗೆ ಇಂಥ ಸ್ಕ್ಯಾಮ್ಗಳನ್ನ ಗ್ರೇಟರ್ ಬೆಂಗಳೂರು ಅಧಿಕಾರಿಗಳ ಕೈಯಲ್ಲಿ ಮಾಡ್ಸಕ ಇದು ನಮಗೆ ಗೊತ್ತಾಗ್ಬೇಕಾರಂತರ ವಿಚಾರ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಹೆಂಗ್ರಿ ನೀವು ಅಪ್ರೂವ್ ಮಾಡ್ತೀರಾ ಇಂಥ ಸ್ಕ್ಯಾಮ್ಗಳನ್ನ? ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದರೆ ನಲವತ್ತಾರು ಯಂತ್ರಗಳು ಅಂದ್ರೆ ಈ ಲಾರಿಗಳು ಸ್ವಂತ ಆಗುತ್ತೆ ಪಾಲಿಕೆಗೆ. ಅದು ಬಿಟ್ಟು ಆರ್ನೂರ ಹದಿನೇಳು ಕೋಟಿ ರೂಪಾಯಿ ಕೊಟ್ಟು ಬಾಡಿಗೆ ಕೊಟ್ಟು ತಗೊಂಬರೋ ಅಂತ ಮಾತೆತ್ರೆ ಓಟು ಚೋರಿ ಓಟು ಚೋರಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಿಮಗೆ ಓಟ್ ಕೊಟ್ಟು ನಂಬಿಕೆ ಇಟ್ಟು ಬರೀ ಕರ್ನಾಟಕದಲ್ಲಿ ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್. ಕರ್ನಾಟಕದಲ್ಲಿ ಏಳ್ನೂರು ಅತ್ಯಾಚಾರ ಪ್ರಕರಣ ರಿಜಿಸ್ಟರ್ ಆಗಿದೆ. ಏನ್ ಗೆಣಸ್ಕೀಳ್ತಾವ್ರ ಕರ್ನಾಟಕ ಪೊಲೀಸು? ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ. Seven hundred women are been raped. F I R ಅದನ್ನ ಏಳ್ನೂರು ಎಫ್ ಐ ಆರ್ ಆಗಿದೆ. ಕರ್ನಾಟಕದಲ್ಲಿ ಒಂದು ಕಾಲು ಲಕ್ಷ ಪೊಲೀಸರು ಗೆಣಸ್ ಕೀಳ್ತಾ ಇದ್ದಾರ? ಹೆಣ್ಣು ಮಕ್ಕಳ ಮಾನ ಚೋರಿ ಆಗಿಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ ಕಾಂಗ್ರೆಸ್ ಆಡಳಿತಕ್ಕೆ? ಎಲ್ಲೋ ಎಲ್ಲೋಗಿದ್ದಾರೆ ಹೋಮ್ ಮಿನಿಸ್ಟ್ರು? ಬೆಂಗಳೂರಲ್ಲಿ ನೂರ ಎಂಬತ್ತಕ್ಕೂ ಹೆಚ್ಚು ರೇಪ್ ರಿಜಿಸ್ಟರ್ ಆಗಿದೆ. ಕರ್ನಾಟಕದಲ್ಲಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಏಳ್ನೂರು ರೇಪ್ ರಿಜಿಸ್ಟರ್ ಆಗಿದೆ. ನಾಚಿಕೆ ಆಗಲ್ವಾ? ಹೆಣ್ಣು ಮಕ್ಕಳ ಮಾನ ಚೋರಿ ಆಗ್ತಾ ಇದೆ. ಯಾವ ನೈತಿಕತೆ ಇದೆ ಕಾಂಗ್ರೆಸ್ಗೆ? ಕಸ ಗುಡ್ಸೋ ಮಿಷಿನು ನೂರು ಕೋಟಿ ರೂಪಾಯಿ, ಕಸ ಗುಡ್ಸೋಕೆ ನೂರ್ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಲಾರಿ ನಿಮಗೆ ಸ್ವಂತ ಆಗುತ್ತೆ. ನಿಮ್ಗೆ ಪಾಲಿಕೆಗೆ ಸ್ವಂತ ಲಾರಿ ಬೇಡ, ಯಾವನೋರ ಹತ್ರನೂ ಆರ್ನೂರ ಹದಿನೇಳು ಕೋಟಿ ಕೊಟ್ಟು ಬಾಡಿಗೆ ತಗೊಂಬಂದು ಮುಂಡಾ ಮೋಚೋ ಕೆಲ್ಸಕ್ಕೆ ನೀವು ಕಾಂಗ್ರೆಸ್ ಅವರೇ ಬೇಕಾ? ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ?
ಬಿಹಾರ ಬಿಹಾರದಲ್ಲಿ ಓಟು ಚೋರಿ, ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಇದೆ. ಕಸ ಗುಡ್ಸೋ ಮಿಷನ್ ಅಲ್ಲೂ ಕೂಡ ಚೋರಿ ಮಾಡ್ತೀರಾ, ನಾಚಿಕೆ ಗಿಚ್ಕೆ ಇಲ್ವಾ? ಡಿ ಕೆ ಶಿವಕುಮಾರನ ಯಾವುದೇ ಪ್ರಾಜೆಕ್ಟು ನಮಗೆ ಅನುಮಾನ. ಬರೀ ಕಾಸು ಮಾಡೋಕ್ಕೋಸ್ಕರನೇ ಪ್ರಾಜೆಕ್ಟ್ಗಳು ಮಾಡ್ತಾರ. ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ, ಕಸ ಗುಡಿಸೋ ಲಾರಿನಲ್ಲಿ ಐನೂರು ಕೋಟಿ ಸ್ಕ್ಯಾಮ್ ಮಾಡಿದ್ದಾರೆ. ನೂರು ಕೋಟಿ ಕೊಟ್ರೆ ನಲವತ್ತಾರು ಕಸ ಗುಡಿಸೋ ಲಾರಿಗಳು ಬರ್ತವೆ. ಅದನ್ನ ಬಿಟ್ಟು ಆರ್ನೂರು ಹದಿನೇಳು ಕೋಟಿ ಯಾರು ಮನೆ ಮುಂಡಾಮೋಚಕೋ ನೀವೆಲ್ಲ ಮಂತ್ರಿ ಆಗಿರೋದು, ಡೆಪ್ಯೂಟಿ ಸಿ ಎಂಗಳಾಗಿರೋದು, ನಾಚಿಕೆ ಗಿಚ್ಕೆ ಏನಿಲ್ವಾ? ಬರೀ ಮುಂಡಾಮೋಚ ಕಾರ್ಯಕ್ರಮನೇನಾ? ಬರೀ ಜನರ ದುಡ್ಡನ್ನ ತಿನ್ನೋದೇನಾ ನಿಮ್ಮ ಕೆಲಸ? ಥೂ, ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕ. ಆ ಹೊಟ್ಟೆಗೆ ಅನ್ನ ತಿಂದ್ರೆ ಹೆಂಗುರ ಹೋಗುತ್ತೆ ನಿಮ್ಗೆ? ಅದ್ ಹೆಂಗ್ ಜೀರ್ಣ ಆಗುತ್ತೆ? ಬರೀ ಜನಗಳ ದುಡ್ಡನ್ನ ದೇಪೋ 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 ದೇಪೋ, ಇದನ್ನ ನೀವು ಚೋರಿ ಚೋರಿ ಚೋರಿ, ಓಟು ಚೋರಿ ಎಲ್ಲ ಕಣೋ. ಕಳೆದ ಮೂರು ವರ್ಷದ ಕಾಂಗ್ರೆಸ್ ಆಡಳಿತದಲ್ಲಿ ನೀವು ಎಷ್ಟು ನಮ್ಮ ನಂಬಿಕೆಯನ್ನ ಚೋರಿ ಮಾಡಿದ್ದೀರಾ ಅದನ್ನ ಜನರಿಗೆ ಹೇಳಿ. ನಿಮಗೆ ಬಿಜೆಪಿ ಮುಂಡಾ ಮುಚ್ಚುತ್ತೆ, ನಿಜವಾಗ್ಲೂ ಹೇಳ್ತೀನಿ, ಕಾಂಗ್ರೆಸ್ಗೆ ಬಿಜೆಪಿ ಏಳು ಮಾಡಿಸಿದ ಪಾರ್ಟಿ. ಚೆನ್ನಾಗಿ ಇವರನ್ನ ಚೆನ್ನಾಗಿ ಹಾಕೊಂಡು ಚೆನ್ನಾಗಿ ಹಾಕೊಂಡು ರುಬ್ಬೋದು ಬಿಜೆಪಿ. ನಿಜವಾಗ್ಲೂ ನಾನು ಬಿಜೆಪಿನ ಮುಂಚೆ ತುಂಬಾ ದ್ವೇಷಿಸ್ತಾ ಇದ್ದೆ. ಈ ಕಾಂಗ್ರೆಸ್ಸಿನ ವೈಫಲ್ಯ ಅಪ್ಪ, ಈ ಈ ಡಿ ಕೆ ಶಿವಕುಮಾರನ್ನ ಮಡ್ಕೊಂಡಿರೋದು ಮೋಸ್ಟ್ಲಿ ಇಂಥ ಕೆಲಸ ಮಾಡಕ್ಕೆ ಕಾಂಗ್ರೆಸ್ ಅಂತ ಅನ್ಸುತ್ತೆ. ನಾಚಿಕೆ ಗಿಚ್ಕೆ ಏನಾಗಲ್ವ ಕಾಂಗ್ರೆಸ್ಗೆ? ಓಟು ಚೋರಿ ಅಂತ ಹೇಳಿ ಬೀದಿನೆಲ್ಲ ಮಲ್ಕೊಂತೀರಾ. ಇವಾಗ ಪಾಲಿಕೆನಲ್ಲಿ ಅದು ಏನ್ ನಾಚಿಕೆ ಗಿಚ್ಕೆ ಏನಿಲ್ವಲ್ಲ. ಗ್ರೇಟರ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತ ಹೇಳ್ಬೇಡಿ, ಗ್ರೇಟರ್ ಚೋರಿ ಬೆಂಗಳೂರು, ನಿಮ್ದು ಚೋರಿ ಬೆಂಗಳೂರು. ಬರೀ ದೇಪಕ್ಕೋಸ್ಕರ ಈ ಗ್ರೇಟರ್ ಬೆಂಗಳೂರನ್ನ ಮಾಡಿ ಇಲ್ಲಿ ಬರೋ ಸ್ಕೀಮ್ಗಳನ್ನೆಲ್ಲ ತಿಂದು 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 ಅನ್ನ ಹೊಟ್ಟೆಗೆ ಅನ್ನ ತಿಂತಿರೋ ಅಥವಾ ಕಾಸನ್ ತಿಂತಿರೋ ನೀವು. ನೂರು ಕೋಟಿ ರೂಪಾಯಿಗೆ ಬರೋ ಲಾರಿಗಳನ್ನ ಆರ್ನೂರ ಹದಿನೇಳು ಕೋಟಿಗೆ ತಂದೆ ತರಕ್ಕೆ ಸ್ಕೀಮ್ ಹಾಕಿದನಲ್ಲ D K Shivakumar Greater Bengaluru commissioner ಕೈಲಿ. ನಾಚಿಕೆ ಗೀಚಿಕೆ ಏನಿಲ್ವಾ? ಅಲ್ಲ, ಫೈನಾನ್ಸ್ ಅವ್ರು ಹೆಂಗ್ ಅಪ್ರೂವ್ ಮಾಡ್ತೀರಾ? ಅಲ್ಲ, ಫೈನಾನ್ಸು ಏನೋ ಸಿದ್ದರಾಮಯ್ಯನ ಕೈಯಲ್ಲಿದೆ, ಸಿದ್ದರಾಮಯ್ಯ ಅವ್ರ ಕೈಯಲ್ಲಿದೆ, ಫೈನಾನ್ಸ್ ಸೆಕ್ರೆಟರಿ ಇರ್ತಾನೆ. ಇಂಥ ಸ್ಕ್ಯಾಮ್ಗಳನ್ನ ಫೈನಾನ್ಸ್ ಸೆಕ್ರೆಟರಿ ಹಿಂಗ್ ಅಪ್ರೂವ್ ಮಾಡ್ತೀರಾ ನೀವು? ಏ ಏನ್ರ ನಿಮ್ಮ ಕೈಗೆ ಆಡಳಿತ? ಅವನು ಬಿ ಜೆ ಪಿ ಅನ್ ಬಂದ್ರು ಇದೇ ಬಾಳು, ಜೆ ಡಿ ಎಸ್ ಅನ್ ಬಂದ್ರು ಇದೇ ಬಾಳು, ಕಾಂಗ್ರೆಸ್ ಅನ್ ಬಂದ್ರು ಇದೇ ಬಾಳು. ಬರೀ ನಾವು ಕಟ್ಟರೋ ತೆರಿಗೆನ ತಿಂದು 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 ಒಬ್ಬನು ಹೆಲಿಕಾಪ್ಟರ್ ತಗೊಂಬರ್ತಾನೆ, ಒಬ್ಬನು ಸಾವಿರದ ನಾನ್ನೂರು ಕೋಟಿ ಡಿಕ್ಲೇರ್ ಮಾಡ್ತಾನೆ, ಇನ್ನೊಬ್ಬನು ಮಕ್ಕಳು ಮರಿನ ಫಾರಿನಲ್ಲಿ ಆಸ್ತಿ ಮಾಡ್ತಾನೆ. ಇಲ್ಲಿ ನೋಡಿದ್ರೆ ನಮ್ಮ ಕಬ್ಬು ಬೆಳೆಗಾರರು ಬೀದಿಲಿದ್ದಾರೆ. ಅಪ್ಪ, ನೀವು ನಿಜವಾಗ್ಲೇ ಹೇಳ್ತೀನಿ, ನೀವು ಮೂರೂ ಪಾರ್ಟಿಯವರು ಮುಂಡಾಮೋಚಕ್ಕೆ ಇರೋದು ಅನ್ನೋದನ್ನ ಯಾವುದೇ ಡೌಟ್ ಇಲ್ಲ. Can we can ಬೆಂಗಳೂರವ್ರೆ, can you just believe?
ಬೆಂಗ ಬೆಂಗಳೂರು ರೋಡನ್ನ ಕಸ ಗುಡ್ಸಕ್ಕೆ ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತ ಆರು ಲಾರಿ ಬರ್ತವೆ. ಕಸ ಗುಡ್ಸೋ ಲಾರಿಗಳು ನೂರು ಕೋಟಿ ರೂಪಾಯಿಗೆ ನಲವತ್ತಾರು ಲಾರಿ ಬರ್ತದೆ. ಇವರು ಪಾಲಿಕೆಯವರು ಸ್ವಂತಕ್ಕೆ ಲಾರಿ ತರ್ತಾ ಇಲ್ಲ ಕಸ ಗುಡ್ಸಕ್ಕೆ, ಬದಲಾಗಿ ನೂರು ಕೋಟಿ ರೂಪಾಯಿ ಕೊಟ್ರೆ ಸ್ವಂತ ಲಾರಿ ಬರ್ತದೆ, ಬೇಡ ಅವ್ರಿಗೆ. ಆರ್ನೂರ ಹದಿನೇಳು ಕೋಟಿ ಬಾಡಿಗೆ ಕೊಟ್ಟು, ಅಂದ್ರೆ ಆರ್ನೂರ ಹದಿನೇಳು ಕೋಟಿ ಕೊಟ್ಟು ಬಾಡಿಗೆಗೆ. ಏ ಯಾರಮ್ಮ ಯಾರನ್ನ ಮುಂಡಾಮೋಚಕ ನೀವು ನಡೆಸ್ತಾ ಇರೋ ಸರ್ಕಾರ? ಆ ಹಿಂಗ ದುಡ್ಡು ಮಾಡಿ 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 ಆ ಎಚ್ ಎಲ್ ನಲ್ಲಿ ನಾಲ್ಕು ಐದು ಹೆಲಿಕಾಪ್ಟ್ರು, ಐದಾರು ಪ್ರೈವೇಟ್ ಜೆಟ್ಗಳು, ಸದಾಶಿವನಗರದಲ್ಲಿ ಮನೆ, ಸಾವಿರಾರು ಕೋಟಿ ರೂಪಾಯಿ ಡಿಕ್ಲರೇಷನ್, ನಿಮ್ಮ ಮುಂಡಾ ಮೋಚಿ ಬರೀ ಜನಗಳ ದುಡ್ಡನ್ನ ನಂಬಿಕೆನ ಚೋರಿ ಮಾಡಿ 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 ಯಾವ ಮಟ್ಟಕ್ಕೆ ಬಂದಿರೋ, ಯಾವ ನೈತಿಕತೆ ಇದೆಯೋ ಕಾಂಗ್ರೆಸ್ ಅವ್ರಿಗೆ? ಸಿದ್ದರಾಮಯ್ಯನವರೇ, ಬೆಂಗಳೂರನ್ನ Dk shivakumar ಕೊಟ್ಟಿರೋದು ಈ ತರ ಸ್ಕ್ಯಾಮ್ ಮಾಡಕ ಅಲ್ರಿ? ಗ್ರೇಟರ್ ಬೆಂಗಳೂರು ಚೇಂಜ್ ಮಾಡಿದ್ರಿ, ಗ್ರೇಟರ್ ಬೆಂಗಳೂರು ನಾವ್ಯಾನು ಕೇಳಿಲ್ಲ, ಬಿ ಬಿ ಎಂ ಪಿನ ಹೋಗಿ ಗ್ರೇಟರ್ ಬೆಂಗಳೂರು ಮಾಡಿದ್ರಿ, ಐದು ಸಪರೇಟ್ ಕಾರ್ಪೊರೇಷನ್ ಮಾಡಿದ್ವಿ. ಬಟ್ ಆದ್ರೆ ನಿಮ್ಮ ನಿಮ್ಮ ಆಡಳಿತದಲ್ಲಿ ಇಷ್ಟು ದೊಡ್ಡ ಚೋರಿಗಳು ನಡೀತಾ ಇದೆಯಲ್ಲ. ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ ಸಿದ್ದರಾಮಯ್ಯನವರೇ, ಒಂದು ಕಸ ಗುಡಿಸೋ ಮಿಷಿನ್ ಅಲ್ಲಿ ನಿಮ್ಮ Dk shivakumar ಆರ್ನೂರ ಹದಿನೆಂಟು ಕೋಟಿ ರೂಪಾಯಿ ಬಾಡಿಗೆಗೆ ತಗೊಂಡ್ಬರ್ತಾರಂತೆ. ನೂರು ಕೋಟಿ ರೂಪಾಯಿ ಕೊಟ್ರೆ ನಲವತ್ತಾರು ಮಿಷಿನ್ ಸ್ವಂತಕ್ಕೆ ಬರ್ತದೆ, ನಲವತ್ತಾರು ಲಾರಿಗಳು. ಮುಂಡಾ ಮೋಚ ಮುಂಡಾ ಮೋಚ, ಯಾರನ್ನೋ ಮುಂಡಾ ಮೋಚ್ತೀರಾ ನೀವೆಲ್ಲ?